ಅಮಿತ್ ಕೋರೆಗೆ ಬಿಜೆಪಿ ಟಿಕೆಟ್ ನೀಡಿ ಜಲಾಲ್ಪುರ್ ಕೋರೆ ಅಭಿಮಾನಿಗಳಿಂದ ಒತ್ತಾಯ. ಮಾಜಿ ರಾಜ್ಯಸಭಾ ಸದಸ್ಯರು, ಕೆಎಲ್ಇ ಕಾರ್ಯಾಧ್ಯಕ್ಷ ಡಾಕ್ಟರ್ ಪ್ರಭಾಕರ್ ಕೋರೆಯವರ ಪುತ್ರ ಅಮಿತ್ ಕೋರೆ ಅವರಿಗೆ ಚಿಕ್ಕೋಡಿ ಲೋಕಸಭೆ ಕ್ಷೇತ್ರದಿಂದ ಬಿಜೆಪಿ ಟಿಕೆಟ್ ನೀಡಬೇಕೆಂದು ಜಲಾಲ್ಪುರದ ಕೋರೆ ಅಭಿಮಾನಿ ಬಳಗದ ಮುಖಂಡರಾದ ಅಮಿತ್ ಜಾಧವ್ ಒತ್ತಾಯಿಸಿದ್ದಾರೆ. ಅವರು ರಾಯಬಾಗ್ ತಾಲೂಕಿನ ನಂದಿಕುರಳಿ ಗ್ರಾಮದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡುತ್ತಿದ್ದರು. ರೈತರ ಸಮಗ್ರ ಅಭಿವೃದ್ಧಿ ಹಾಗೂ ನಿರುದ್ಯೋಗಿ ಯುವಕರಿಗೆ ಉದ್ಯೋಗ ಸೃಷ್ಟಿಕರ್ತ, ರೈತ ಮಿತ್ರ, ಚಿದಾನಂದ ಕೋರೆ ಸಹಕಾರಿ ಸಕ್ಕರೆ ಕಾರ್ಖಾನೆಯ ನಿರ್ದೇಶಕರು, ಡಾಕ್ಟರ್ ಪ್ರಭಾಕರ್ ಕ್ರೆಡಿಟ್ ಸೊಸೈಟಿಯ ಆಮಂತ್ರಿತ ದಿಗ್ದರ್ಶಕರು, ಕೆಎಲ್ಇ ಸಂಸ್ಥೆಯ ಆಡಳಿತ ಮಂಡಳಿಯ ಸದಸ್ಯರು, ರಾಷ್ಟ್ರೀಯ ಸಕ್ಕರೆ ಕಾರ್ಖಾನೆಗಳ ಮಹಾಮಂಡಳ ನ್ಯೂ ದೆಹಲಿಯ ಸಂಚಾಲಕರು, ಶಿವಶಕ್ತಿ ಶುಗರ್ಸ್ ಲಿಮಿಟೆಡ್ ಸವದತ್ತಿ, ಕೆಎಲ್ಇ ಸಂಸ್ಥೆಯ ಆಡಳಿತ ಮಂಡಳಿಯ ಸದಸ್ಯರು, ಜನಶಕ್ತಿ ಫೌಂಡೇಶನ್ ಚಿಕ್ಕೋಡಿ ಸಂಸ್ಥಾಪಕರಾಗಿ, ಡಾಕ್ಟರ್ ಪ್ರಭಾಕರ್ ಕೋರೆ ಚಾರಿಟೇಬಲ್ ಆಸ್ಪತ್ರೆಯ ಅಧ್ಯಕ್ಷರು, ಬಸವ ಇಂಟರ್ನ್ಯಾಷನಲ್ ಸ್ಕೂಲಿನ ಅಧ್ಯಕ್ಷರು ಸೇರಿದಂತೆ ಹಲವಾರು ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸಿ ಸೈ ಎನಿಸಿಕೊಂಡ ಅಮಿತ್ ಕೋರೆಯವರು ಕಳೆದ 25 ವರ್ಷಗಳಿಂದ ಸಹಕಾರ, ಶಿಕ್ಷಣ ಮತ್ತು ಕೈಗಾರಿಕೋದ್ಯಮದಲ್ಲಿ ಅಪಾರ ಸಾಧನೆ ಮಾಡಿದ್ದಾರೆ. ಗಡಿ ಭಾಗದ ರಾಯಬಾಗ್ ಮತ್ತು ಚಿಕ್ಕೋಡಿ ಭಾಗದಲ್ಲಿ ಒಂದು ಖಾಸಗಿ ಹಾಗೂ ಒಂದು ಸಹಕಾರಿ ಸಕ್ಕರೆ ಕಾರ್ಖಾನೆಯನ್ನು ನಡೆಸುತ್ತಿರುವ ಅಮಿತ್ ಅವರು ಗಡಿ ಭಾಗದ ಸಾವಿರಾರು ಯುವಕರಿಗೆ ಉದ್ಯೋಗ ಕಲ್ಪಿಸಿದ್ದಾರೆ ಎಂದರು.
ಈಗ ಸದ್ಯ ಲೋಕಸಭಾ ಎಲೆಕ್ಷನ್ ಬರಕತ್ತಾವ. ಆ ಸಲುವಾಗಿ ನಾವು ಈಗ ಎಲ್ಲ ಕಡೆಯಿಂದ ನಮ್ಮ ರಾಜ್ಯ ಅಧ್ಯಕ್ಷ ಮತ್ತು ಎಲ್ಲ ಕಡೆ ಮನವಿ ಮಾಡೋದು ಅಂದ್ರೆ ನಮ್ಮ ಚಿಕ್ಕೋಡಿ ಮತಕ್ಷೇತ್ರದಾಗ ಅಮಿತ್ ಅಣ್ಣ ಕೋರೆ ಅಂದ್ರೆ ಅವ್ರಿಗೆ ಟಿಕೆಟ್ ಕೊಡಬೇಕು. ಈಗ ಸದ್ಯ ಅವರು 25 ವರ್ಷ ಆಯಿತು ಕೋಪರೇಟಿವ್ ಸೆಕ್ಟರ್ದಾಗ ಕೆಲಸ ಮಾಡಕತ್ತಾರ. ಈ ಈ ಈ ಕ್ಷೇತ್ರದಾಗ ಎರಡು ಫ್ಯಾಕ್ಟ್ರಿ, ಚಿಕ್ಕೋಡಿ ಚಿದಾನಂದ ಕೋರೆ ಫ್ಯಾಕ್ಟ್ರಿ ಮತ್ತು ಶಿವಶಕ್ತಿ ಫ್ಯಾಕ್ಟ್ರಿ ಸರಿಯಾಗಿ ಅಂದ್ರೆ ಒಂದು ಯಶಸ್ವಿ ರೂಪದಿಂದ ನಡ್ಸ್ಕೊಟ್ಟು ಬಂದ. ಆ ಎರಡು ಫ್ಯಾಕ್ಟ್ರಿಯಿಂದ ಇಲ್ಲಿ ಈ ಸುತ್ತಮುತ್ತ ಮಂದಿಗೆ ಸಾಕಷ್ಟು ಎಂಪ್ಲಾಯ್ಮೆಂಟ್ ಸಿಕ್ಕೈತು. ಮತ್ತು ಇಲ್ಲಿಂದ ರೈತಿನ ಸಮಸ್ಯೆ, ಇಲ್ಲಿಂದ ಏನು ಏನು ಸಮಸ್ಯೆ ಇದೆ ಈ ಕ್ಷೇತ್ರದ, ಚಿಕ್ಕೋಡಿ ಕ್ಷೇತ್ರದ ಸರಿಯಾಗಿ ಅವ್ರಿಗೆ ಗೊತ್ತಿದೆ. ಮತ್ತು ಈಗ ಈ ಏರಿಯಾದಾಗ ಎಲ್ಲರೂ ರೈತ ಸಂಘದ ಸ್ಪಂದಿಸಿದ್ದಾರು, ಏನು ಏನು ಅವ್ರ ಸಮಸ್ಯೆ ಇದೆ ಎಲ್ಲ ಅರ್ಥ ಮಾಡ್ಕೊಂಡಾರು. ಮತ್ತು ಈಗಾಗಲೇ ಹೆಂಗಿದಾವು ಸಾಕಷ್ಟು ಕ್ವಾಲಿಫೈಡ್ ಇದಾವೆ. ಮತ್ತು ಈ ಕ್ಷೇತ್ರ ರಿಪ್ರೆಸೆಂಟೆಡ್ ಈ ಕ್ಷೇತ್ರ ರಿಪ್ರೆಸೆಂಟ್ ಮಾಡಕ್ಕೆ ಅವ್ರು ಯೋಗ್ಯ ಕ್ಯಾಂಡಿಡೇಟ್ ಇದಾರೆ. ನಮ್ಮ ಅನುಭವ ಡೆವಲಪ್ಮೆಂಟ್, ಹಾಸ್ಪಿಟಲ್ ಡೆವಲಪ್ಮೆಂಟು, ಏನೋ ಡೆವಲಪ್ಮೆಂಟ್ ಇತ್ತಂದ್ರೆ ಸಂದರ್ಭದಾಗೂ ಕೋಆಪರೇಟಿವ್ ಸೆಕ್ಟರ್ ಅಂದ್ರೆ ಫೈನಾನ್ಸ್ ಬೇಕಾಗಿತ್ತಂದ್ರೆ ಪ್ರಭಾಕರ್ ಬ್ಯಾಂಕ್ನಿಂದ ಸಾಕಷ್ಟು ಸಹಾಯ ಮಾಡಿದ್ದಾರೆ ರೈತರಿಗೆ. ರೈತರಿಗೆ ಯಾವುದೂ ಅಡಚಣೆ ಬಂದು ಕೊಟ್ಟಿಲ್ಲ. ಮತ್ತು ಈ ಕ್ಷೇತ್ರದಾಗ ನಮ್ಗೆ ಏನೋ ಅಡಚಣೆ ಇತ್ತಂದ್ರೆ ಯಾವಾಗ.
ಎಲ್ಲ ವಿನಂತಿ ಐತಿ. ನಮ್ಮ ರಾಜ್ಯಾಧ್ಯಕ್ಷ ಅನ್ರಿ, ನಮ್ಮ ಹಿರಿಯರು, ನಮ್ಮ ಪಕ್ಷದ ಹಿರಿಯರಿಗೆ ನಾವು ರಿಕ್ವೆಸ್ಟ್ ಮಾಡಕತ್ತೇವು. ಯಾಕಂದ್ರೆ ಅಮಿತಣ್ಣ ಕೋರೆ ಅವರು ಸಾಕಷ್ಟು ಈ ನಮ್ಮ ಭಾಗನಾಗ ಡೆವಲಪ್ಮೆಂಟ್ ಮಾಡಿದ್ದಾರೆ. ಮತ್ತು ರೈತರ ಸಮಸ್ಯೆ, ನಾವು ರೈತರ ವಾದ್ರ ಸ್ಪಂದನೆ ಮಾಡ್ತಾರೆ ನಮ್ಮ ಸಮಸ್ಯೆಗಳ್ಗೆ ರೀ. ಯಾವಾಗಲಿ, ರಾತ್ರಿ ಆಗಲಿ ಮತ್ತು ಹಗಲಿ ಆಗಲಿ, ಎನಿ 24x7 ಅವ್ರು ತಯಾರಿರ್ತಾರೆ ಅವ್ರು ನಮ್ಮ ಕೆಲಸ ಮಾಡಕ್ಕೆ ರೀ. ಮತ್ತು ಈ ಭಾಗನಾಗ ಮೂರ್ನಾಲ್ಕು ಶುಗರ್ ಫ್ಯಾಕ್ಟ್ರಿ, ಎರಡು ಶುಗರ್ ಫ್ಯಾಕ್ಟ್ರಿ ಇದಾವ್ರಿ. ಅದ್ರ ಸಂಬಂಧ ಎಂಪ್ಲಾಯ್ಮೆಂಟ್ ಅನ್ಸ್ಕ ಈ ಭಾಗನಾಗ ಸಾಕಷ್ಟು ಆಗೈತ್ರಿ. ನಮ್ಮ ಭಾಗದ ಹುಡುಗರ್ಗನ್ರಿ ಎಲ್ಲರೂ ಫ್ಯಾಕ್ಟ್ರಿ ಕೆಲ್ಸಕ್ಕೆ ಹೋಗ್ತಾರೆ ರೀ. ಅದು ಒಂದು ಪಾಯಿಂಟ್ ಐತ್ರಿ. ಮತ್ತು ಸಾಕಷ್ಟು ಎಜುಕೇಟೆಡ್ ಇದಾರು. ಮತ್ತು ಈಗ ವಯಸ್ಸು ಅನ್ಸ್ಕ ಅವ್ರದ್ದು ಹಗರ್ ಐತ್ರಿ. ಮತ್ತು ಬ್ರಿಲಿಯಂಟು ಇದಾರೆ ಎಲ್ಲ ಕ್ಷೇತ್ರನಾಗ, ಒಂದೇ ಇಲ್ಲ, ಬಿಸ್ನೆಸ್ ಅಟ್ಟ ಲೈನ್ ಇಲ್ಲ, ಅವ್ರು ಎಲ್ಲ ರಾಜಕೀಯ ಈ ಥರಲೇನು ಅವ್ರು ಭಾಳ ವೈಸ್ ಇದ್ದಾರೆ. ಮತ್ತು ಅವ್ರ ಹಿಂದೆ ಡಾಕ್ಟರ್ ಪ್ರಭಾಕರಣ್ಣ ಕೋರೆ ಅವ್ರದ್ದು ಆಶೀರ್ವಾದ ಐತಿ.
ಈ ಸಂದರ್ಭದಲ್ಲಿ ಪೃಥ್ವಿರಾಜ್ ಜಾಧವ್, ಕಾಡಪ್ಪ ಸಂಗೋಟಿ, ಕಲ್ಗೌಡ ಬಾನ್ಕರೆ, ಕೃಷ್ಣ ದತ್ವಾಡೆ, ಅಮಿತ್ ಜಾಧವ್, ಮಹಾದೇವ್ ಬಾನ್ಕರೆ, ಪ್ರಕಾಶ್ ಸಂಗೋಟಿ, ವಿಜಯ್ ಮಾಂಗೂರಿ, ಬಣ್ಣಪ್ಪ ಹಿರೇಕುರ್ಬರ್, ವಸಂತ್ ಉಪ್ಪಾರ್, ಪೃಥ್ವಿರಾಜ್ ಜಾಧವ್, ಕಾಡಪ್ಪ ಸಂಗೋಟಿ, ಪ್ರಕಾಶ್ ಬಾನ್ಕರೆ, ರಾಮಚಂದ್ರ ಮಗ್ದುಂ, ರಾಜು ಸಾವಂತ್ ಸೇರಿದಂತೆ ಕೋರೆ ಅಭಿಮಾನಿಗಳು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ನಂದಿಕುರಳಿಯಿಂದ ಸಂತೋಷ್ ಗಿರಿ.